ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ಇಡೀ ರಾತ್ರಿ ಎರಡು ಕಲಾ ತಂಡಗಳನ್ನು ಬರಮಾಡಿಕೊಂಡು ಸ್ಪರ್ಧೆಯ ರೂಪವಾಗಿ 5 ಫೂಟಿನ ಡಾಲವನ್ನು ಇಡಲಾಗಿತ್ತು. ಈ ಕಾರ್ಯಕ್ರಮದ ಕೊನೆಯ ಹಂತ ಈಗಾಗಲೇ ಪ್ರಥಮದಲ್ಲಿ ಬಂದು ಜಂಬಗಿ ಮೇಳದವರು 10 ಪ್ರಶ್ನೆಗಳನ್ನು ಸೌದತ್ತಿ ಮೇಳಿಗೆ ಮಾಡಿದ್ರು. ಇನ್ನು ಸೌದತ್ತಿ ಮೇಳದವರು ಜಂಬಗಿ ಮೇಳಿಗೆ 10 ಪ್ರಶ್ನೆ ಮಾಡಿದರು. ಈ 10 ಪ್ರಶ್ನೆಗಳಲ್ಲಿ ಯಾವ ಜಂಬಗಿಯವರು ಮಾಡಿರ್ತಕ್ಕಂಥ 10 ಪ್ರಶ್ನೆಗಳಲ್ಲಿ ನೇರವಾಗಿ ಆಧಾರಬದ್ಧವಾಗಿ ಯಾವ ಸೌದತ್ತಿ ಮೇಳದವರು 4 ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಾರೆ. ಇನ್ನು ಸೌದತ್ತಿಯವರು ಮಾಡಿರ್ತಕ್ಕಂಥ 10 ಪ್ರಶ್ನೆಗಳಲ್ಲಿ ನೇರವಾಗಿ ಕಸಬಾ ಜಂಬಗಿ ಮೇಳದವರು 5 ಪ್ರಶ್ನೆಗೆ ಉತ್ತರ ಕೊಟ್ಟಾರೆ. ಅವರು ಸೌದತ್ತಿಯವರು 4 ಪ್ರಶ್ನೆಗೆ ಉತ್ತರ ಕೊಟ್ಟಾರೆ, ಜಂಬಗಿ ಮೇಳದವರು 5 ಪ್ರಶ್ನೆಗೆ ಉತ್ತರ ಕೊಟ್ಟಾರೆ. ಈಗ ಒಂದು ಅಂಕದಿಂದ ಇವತ್ತಿನ ಈ ಕಾರ್ಯಕ್ರಮ 5 ಫೂಟಿನ ಡಾಲ ಜಂಬಗಿ ಮೇಳದವರಿಗೆ ಹೋಗ್ತೈತಿ. ಅದನ್ನು ಕಮಿಟಿಯವರೆಲ್ಲ ಸೇರಿ ಅವ್ರಿಗೆ ಒಪ್ಪಿಸಬೇಕು. ಇನ್ನು ಮೊದಲು ಬಂದ ದಿಮ್ ಹೊಡೆದವ್ರಿಗೆ ಒಂದು ಡಾಲ್ ಇತ್ತು. ಆ ಡಾಲ ಮೊದಲು ಬಂದ ದಿಮ್ ಹೊಡೆದಂಥ ಯಾವ ಸೌದತ್ತಿ ಮುತ್ತು ಸರ್ ಮೇಳದವ್ರಿಗೆ ಆ ಡಾಲನ್ನು ಕಮಿಟಿಯವರು ಒಪ್ಪಿಸಬೇಕು.
ಯಾಕಲಿಲ್ಲ ಕಲ್ಲ?
ಕಳ್ಳ ಹೊಡೆದರ ಹೊತ್ತ ಒಯ್ಯತ್ತೇನ, ಬ್ಯಾಡ ಹೋಗ.
ಸುಮ್ಮ ಹೋಗ.
ಬ್ಯಾಡ ಹೋಗ.
ಸುಮ್ಮ ಹೋಗ.
ಬ್ಯಾಡ ಹೋಗ ಸುಮ್ಮನ, ಹುಡುಗಿ ಮಾಡಬ್ಯಾಡ ಕದನ. ಬ್ಯಾಡ ಹೋಗ ಸುಮ್ಮನ, ಗೆಳತಿ ಮಾಡಬ್ಯಾಡ ಕದನ.
ಕಲ್ಲ ಮ್ಯಾಲ ಹುಡುಗಿ ಯಾಕಲಿಲ್ಲ ಕಲ್ಲ?
ಏ ಮ್ಯಾಲ ಹುಡುಗಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದರ ಬಿಡೋದಿಲ್ಲ ನೆಲ್ಲ ಹೊಡಿಯ.
ಏ ಹೇ.
ಬ್ಯಾಡ ಹೋಗ.
ಸುಮ್ಮ ಹೋಗ.
ಹೊಡಿಯ ಬ್ಯಾಡ ಕಲ್ಲ, ಹುಡುಗಿ ಬ್ಯಾಡ ಹೋಗ ಸೋಮನ.
ಆಣ.
ಹೊಡಿಯ ಬ್ಯಾಡ ಕಲ್ಲ, ಹುಡುಗಿ ಕಪ್ಪು ಹೋಗ ಸೋಮಾನ.
ಆಡಿಕೆ ಕುಡಿಸ್ಯಾರ ಈ ದಿನ, ಇಬ್ಬರಿಗೆ ಹತ್ಯದ ಕಣಪಣ.
ಅಡಿಕೆ ಕುಡಿಸ್ಯಾರ ಈ ದಿನ, ಇಬ್ಬರಿಗೆ ಹತ್ಯದ ಕಣಪಣ.
ಏ ಮಾಡಬ್ಯಾಡ ಕದನ, ನನ್ನ ಜೋಡಿ ಆಗೋದಿಲ್ಲ ನೀನ.
ಹುಡುಗಿ ಮಾಡಬ್ಯಾಡ ಕದನ, ನನ್ನ ಜೋಡಿ ಆಗೋದಿಲ್ಲ ನೀನ.
ಏ ನನ್ನ ಜೋಡಿ ತಂದಾರ ಕರಿಮಾರಿ ಹೆಣ್ಣ,
ಏ ನನ್ನ ಜೋಡಿ ತಲ್ದಾರ ಕರಿ ಬಾರಿ ಎಲ್ಲ.
ನನ್ನ ಜೋಡಿ ತಂದಾರ ಕರಿಮಾರಿ ಹೆಣ್ಣ, ಎಲ್ಲಿಂದ ತಂದಿರಪ್ಪ ಈ ಕನ್ಯೆಯನ? ಬ್ಯಾಡ ಹೋಗ, ಗಪ್ಪು ಹೋಗ, ಏ ಹೊಡಿಯ ಬ್ಯಾಡ ಕಳ್ಳ, ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಸೊಮ್ಮ ಹೋಗ, ಸೊಮ್ಮ ಹೋಗ, ಸೊಮ್ಮನ.
ಹೊಡಿಯ ಬ್ಯಾಡ ಕಳ್ಳ, ಹುಡುಗಿ ಬ್ಯಾಡ ಹೋಗ ಸುಮ್ಮನ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹುಡುಗಿ ಯಾಕ ನಿನ್ನ ಕಣ್ಣ?
ಕಲ್ಲ ಹೊಡೆದಾರ ಬಿಡೋದಿಲ್ಲ ನಿಲ್ಲ ಹೊಡಿಯ
ಓಹೋ,
ಬ್ಯಾಡೋಗ, ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮನ.
ಸುಮ್ಮ ಹೋಗ. ಏ ಹೇ
ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಕಪ್ಪೋಗ ಸುಮ್ಮನ.
ಏ ಒಂದಾನೊಂದು ದಿನ ಸತಿಪತಿ ಹೋಗಿದ್ರು ಆರ್ಯಾಣ.
ಹೇಳ್ರಿ ಒಂದಲ್ಲ ಒಂದು ದಿನ ಸತಿಪತಿ ಹೋಗಿದ್ರು ಆರ್ಯಾಣ.
ಏ ಶಿವ ಪಾರ್ವತಿ ಕ್ಷಣ ಜೋಡಿಲಿ ಕುಂತಿದ್ರು ಆಧೀನ.
ಶಿವ ಪಾರ್ವತಿ ತಾನ ಜೋಡಿಲೆ ಕೂತಿದ್ರು ಆ ದಿನ.
ಏ ಪಾರ್ವತಿಗಾಗ ಇತ್ತು ಕರಿ ಬಣ್ಣ,
ಏನೇ ಬಾವಾಗ ಇತ್ತ ಕರಿ ಬಲ
ಪಾರ್ವತಿಗಾಗ ಇತ್ತು ಕರಿ ಬಣ್ಣ, ಕಾಳಿಕ ದೇವಿ ಅಂತ ಕರಿತಿದ್ರ ನಿನ್ನ. ಬ್ಯಾಡ ಹೋಗ, ಬ್ಯಾಡ ಹೋಗ ಸುಮ್ಮನ, ಹುಡುಗಿ ಮಾಡ ಬ್ಯಾಡ ಕದನ.
ಸುಮ್ಮ ಹೋಗ ಕದನ.
ಏ ಬ್ಯಾಡ ಹೋಗ ಸುಮ್ಮನ, ಹುಡುಗಿ ಬ್ಯಾಡ ಬ್ಯಾಡ ಕಳ್ಳ.
ನನ್ನ ಮ್ಯಾಲ ಹುಡುಗಿ ಹಾಕ್ಲಿಲ್ಲ ಕಲ್ಲ,
ಏ ಮ್ಯಾಲ ಹುಡುಗಿ ಯಾಕ ನಿನ್ನ ಕಳ್ಳ?
ಕಲ್ಲ ಒಡದರ ಬಿಡೋದಿಲ್ಲ ಹೊಡಿಯ ಹೊಡಿಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮ.
ಏ ಓಹೋ ಮಾನ.
ಹೊಡೆಯ ಬ್ಯಾಡ ಕಲ್ಲ ಹುಡುಗಿ ಕಪ್ಪೋಗ ಸುಮ್ಮಾನ.
ಶಿವ ಪಾರ್ವತಿಗಂತಾಣ, ಎಷ್ಟಾರೆ ಕರ್ರಗದಿಯ ನೀನ.
ಶಿವ ಪಾರ್ವತಿಗಲ ತಾಳ ಎತ್ತರ ಕರಗತಿಯ ನೀಲ.
ಏ ಸಿಟ್ಟ ಆಗ್ಯಾಳು ತಾಣ, ತಪ್ಪ ಮಾಡಕ್ ಹೊಂಟಾಳು ಆರ್ಯಾಣ.
ಇವರವ್ವ ಸುಟ್ಟೋಗೋಳು ತೋಳು ತಪ್ಪ ಮಾಡಕ್ ಹೊಟ್ಟಾಳೋ ಆರ್ಯಾಲ.
ಏ ಸಿಟ್ಟಿಲೆ ಅಂದಿಲ್ಲ ಪಾರ್ವತಿ ನಾಣ.
ಏ ಸಿಟ್ಟಿಲ್ಲ ಅಲ್ದಿಲ್ಲ ಮುದುಕಿಲ್ಲ.
ಸಿಟ್ಟಿಲೆ ಅಂದಿಲ್ಲ ಪಾರ್ವತಿ ನಾಣ, ತಪ್ಪ ಮಾಡಲಾಕ ಹೋಗಬೇಡ ನೀನ, ಬ್ಯಾಡ ಹೋಗ.
ಸೊಮ್ಮೋಗ.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಆಗಿರಬೇಕು.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಕಾಕ ಬೋತೆ ಕಡೆಗೆ ಹಾಕುವ ತನಕ.
ಏಕಾಗ ಬುದ್ಧಿ ಕಡಿಗಾಕುವ ತನಕ.
ಲೋಕದ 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 ಗೊಣವೆಲ್ಲ ಬೇಕು.
ಏ ಹೇ!
ಮೋಕನಾಗಬೇಕು, ಜಗದೊಳು ಜಾಕಾಗಿರಬೇಕು.
ಓ, ಓ, ಓ.
ಮೋಕನಾಗಬೇಕು, ಜಗದೊಳು ಜಾಕಾಗಿರಬೇಕು.
ಶಿವನ ಮಾತ ಕೇಳಲಿಲ್ಲ ನೀನ, ತಪ್ಪ ಮಾಡಕೊಂಟಿದಿ ಯಾರ್ಯಾಣ.
ಅಲ್ಲ ಮಾತ ಕೇಳಲಿ ಎಲ್ಲ ನೀಲ, ತಪ್ಪ ಮಾಡಕ್ ಹೋಗಿದ್ದೀಯಾರ್ಯಾನ.
ಪಾರ್ವತಿ ಭಕ್ತಿಗೆ ಮೆಚ್ಚಾಣ, ಬ್ರಹ್ಮದೇವ್ರ ಓಡಿ ಬಂದಾನ.
ಎಲ್ಲ ಭಕ್ತಿಗೆ ಮೆಚ್ಚಾನ, ನಮ್ಮಪ್ಪ ಓಡಾಡಿ ಬಂದಾನ.
ಏ ಯಾಕ ದೇವಿ ಇಂಥ ತಪ್ಪ ಮಾಡತ್ತಿ ನೀನ?
ಯಾಕೆ ದೇವಿ ಅಂತ ತಪ್ಪ ಮಾಡತ್ತಿಲ್ಲ?
ಯಾಕ ದೇವಿ ಇಂಥ ತಪ್ಪ ಮಾಡತ್ತಿ ನೀನ? ಪಾರ್ವತ ದೇವಿಗೆ ಬ್ರಹ್ಮ ಕೇಳ್ಯಾನ, ಬ್ರಹ್ಮ ಕೇಳ್ಯಾನ, ಬ್ಯಾಡ ಹೋಗ.
ಸೊಮ್ಮೋಗ.
ಬ್ಯಾಡ ಹೋಗ ಸುಮ್ಮನ, ಹುಡುಗಿ ಮಾಡ ಬ್ಯಾಡ ಕದನ. ಬ್ಯಾಡ ಹೋಗ ಸುಮ್ಮನ, ಗೆಳತಿ ಮಾಡ ಬ್ಯಾಡ ಕದನ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹೊಡೆದರ ಬಿಡಲಿಲ್ಲ ನಿನ್ನ ಹುಡುಗ.
ಏ, ಏ.
ಒಡೆಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮಾನ.
ಬ್ಯಾಡ ಕಳ್ಳ ಹುಡುಗಿ ಗಪ್ಪೋಗ ಸುಮಾನ.
ಏ ನನ್ನ ಗಂಡ ಶಿವನ ನನಗ ಕರ್ರಗದಿ ಅಂದಾಳ.
ನನ್ನ ಗಂಡ ಶಿವನ ನನಗ ಕರ್ರಗಲ್ದಾನ.
ಏ ಬಂಗಾರದ ಬಣ್ಣ ನನಗ ಕೊಡಬೇಕಪ್ಪ ನೀನ.
ಬಂಗಾರದ ಬಲ್ಲ ನನಗ ಕೊಡಬೇಕಪ್ಪ ನೀನ.
ಏ ಬ್ರಹ್ಮದೇವರ ಕೊಟ್ಟು ಬಂಗಾರ ಬಣ್ಣ.
ಬಪ್ಪಲ ಬಪ್ಪಲ ಬಪ್ಪ ಕೊಟ್ಟ ಬಂಗಾರ ಬಲ್ಲ.
ಏ ಬ್ರಹ್ಮದೇವರ ಕೊಟ್ಟಾನೋ ಬಂಗಾರ ಬಣ್ಣ, ಪಾರ್ವತಿ ಅಂತ ಕರೆದರ ನಿನ್ನ. ಬ್ಯಾಡ ಹೋಗ, ಬ್ಯಾಡ ಹೋಗ ಸುಮ್ಮನ, ಹುಡುಗಿ ಮಾಡ ಬ್ಯಾಡ ಕದನ.
ಸೊಮ್ಮೋಗ
ಬ್ಯಾಡ ಹೋಗ ಸುಮ್ಮನ, ಗೆಳತಿ ಮಾಡ ಬ್ಯಾಡ ಕದನ.
ನನ್ನ ಬ್ಯಾಲ ಹುಡುಗಿ ಯಾಕ್ಲಿಲ್ಲ ಕಲ್ಲ.
ಏ ನನ್ನ ಮ್ಯಾಲ ಹುಡುಗಿ ಯಾಕ ನಿನ್ನ ಕಳ್ಳ?
ಹೊಡೆದರ ಬಿಡುವುದಿಲ್ಲ ನಿಲ್ಲ ಹುಡಿಯ.
ಏ
ಹೊಡೆಯ ಬ್ಯಾಡ ಕಲ್ಲ ಹುಡುಗಿ ಬ್ಯಾಡೋಗ ಸುಮ್ಮಾನ. ಹೊಡೆಯ ಬ್ಯಾಡ ಕಲ್ಲ ಹುಡುಗಿ ಕಪ್ಪೋಗ ಸುಮ್ಮಾನ.
ನನ್ನಿಂದ ಪಡದಿ ಬಂಗಾರ ಬಣ್ಣ, ಹೆಚ್ಚಂದ್ರ ಬಿಡ್ತಾರ್ಯಾರ ನಿನ್ನ.
ನಲ್ಲಿಂದ ಬಲ್ಲ ಪಡೆದಕ್ಕಿ ನೀನ, ಹೆತ್ತಂದ್ರ ಬಿಡುವುದಿಲ್ಲ ನಿಲ್ಲ.
ತಿಳಿಲಾರ್ದೆ ಮಾಡ ಬ್ಯಾಡ ಕದನ, ನನ್ನಿಂದ ಪಡದಿ ಬಂಗಾರ ಬಣ್ಣ.
ತಿಳಿಲಾರ್ದೆ ಮಾಡಬ್ಯಾಡ ಕದಲ, ನನ್ನಿಂದ ಬಣ್ಣ ಪಡೆದಕ್ಕಿ ನೀನ.
ಏ ಗಂಡಿನ ಪವಾಡ ಹೇಳುವೆ ನಾನ,
ಅಪ್ಪಾಲ ಪವಾಡ ಹೇಳು
ಅಪ್ಪನ ಪವಾಡ ಹೇಳುವೆ ನಾನ. ಹಿಂಗ ಇದ್ದರ ಹುಡುಗಿ ಹೇಳಿ ಹಾಡ ನೀನ. ಬ್ಯಾಡ ಹೋಗ, ಬ್ಯಾಡ ಹೋಗ ಸುಮ್ಮನ, ಹುಡುಗಿ ಮಾಡ ಬ್ಯಾಡ ಕದನ.
ಸುಮ್ಮೋಗ
ಬ್ಯಾಡ ಹೋಗ ಸುಮ್ಮನ, ಹುಡುಗಿ ಮಾಡ ಬ್ಯಾಡ ಕದನ.
ನನ್ನ ಬ್ಯಾಲ ಹುಡುಗಿ ಯಾಕ್ಲಿಲ್ಲ ಕಲ್ಲ.
ಏ ನನ್ನ ಮ್ಯಾಲ
ಬೇರ ಲಿಂಗಾಗ ಮಾಡಿ ಶರಣ.
ಏ ಜಂಬಿಗಿ ನನ್ನ ಸ್ಥಾನ, ಬೀರ ಲಿಂಗಗ ಮಾಡಿ ಶರಣ.
ಜಂಬಿಗೆ ಇರುವುದು ನನ್ನ ತಾಳ, ಬೇರ ಲಿಂಗಾಗ ಮಾಡಿ ಶರಣ.
ಏ ಬಸಮ್ಮನ ಕವನ ಹಾಳಿದ್ರ ಉಂಡಂಗ ಹಾಲು ಜೇನ.
ಬಸಮ್ಮಳ ಕವಳ ಹಾಡಿದ್ರ ಉಂಡಂಗಾಲು ಹೈನ.
ಏ ಸಬದಾಗ ಮಂಜುನಾಥ ಮಾಡೋ ಗಾಯನ.
ಸಬದಾಗ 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 ಮಂಜುನಾಥ ಮಾಡೋ ಕಾಯಲ.
ಏ ಮಂಜುನಾಥ ಮಾಡೋ ಗಾಯನ ಮಗ್ಗಲ ಮ್ಯಾಳಿಗೆ ಬಿಟ್ಟಂಗ ಬಾಣ, ಹೊಡೆದಂಗ ಬಾಣ, ಬಿಟ್ಟಂಗ ಬಾಣ. ಬ್ಯಾಡ ಹೋಗ, ಗಪ್ಪ ಹೋಗ, ಬ್ಯಾಡ ಹೋಗ ಸುಮ್ಮನ ಹುಡುಗಿ ಮಾಡ ಬ್ಯಾಡ ಕದನ.
ಸೊಮ್ಮ ಹೋಗ, ಗಪ್ಪ ಹೋಗ,
ಬ್ಯಾಡ ಹೋಗ ಸುಮ್ಮನ ಹುಡುಗಿ ಮಾಡ ಬ್ಯಾಡ ಕದನ.
ಕಲ್ಲ ಬ್ಯಾಲ ಹುಡುಗಿ ಹಾಕ್ಲಿಲ್ಲ ಕಲ್ಲ.
ಏ ನನ್ನ ಮ್ಯಾಲ ಹುಡುಗಿ ಯಾಕೆ ನಿನ್ನ ಕಳ್ಳ?
ಕಲ್ಲ ಹೊಡೆದರ ಬಿಡುದಿಲ್ಲವೆಲ್ಲ ಹೊಡೆಯ.
ಏ ಏ!
ಹೊಡೆಯ ಬ್ಯಾಡ ಕಲ್ಲ ಹುಡುಗಿ, ಬ್ಯಾಡೋಗ ಸುಮ್ಮಾನ. ಹೊಡೆಯ ಬ್ಯಾಡ ಕಲ್ಲ ಹುಡುಗಿ, ಗಪ್ಪೋಗ ಸುಮ್ಮಾನ.
ಏ ಕಾಕ ಬುದ್ಧಿ ಕಡಿ ಹಾಕುವ ತನಕ. ಆ, ಆ, ಆ. ಏ ಕಾಕ ಬುದ್ಧಿ ಕಡಿಗೆ ಹಾಕುವ ತನಕ,
ಕಾಕ ಬೋತೆ ಕಡೆಗೆ ಹಾಕುವ ತನಕ.
ಕಾಕ ಬುದ್ಧಿ ಕಡಿಗೆ ಹಾಕುವ ತನಕ ಲೋಕದ ಗೊಡವಿಗೆ ಆತಕ ಬೇಕ ಮೂಕ ಮೂಕ ಏ ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು.
ಮೂಕ ಮೂಕ್ ಬೇಕು.
ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು.
ಕಾಕ ಬೋತೆ ಕಡೆಗೆ ಹಾಕುವ ತನಕ.
ಏ ಕಾಕ ಬುದ್ಧಿ ಕಡಿಗೆ ಹಾಕುವ ತನಕ.
ಲೋಕದ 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 ಗೊಡವಿಲ್ಲ ತಕಬೇಕು ಮೂಕ.
ಏ ಏ!
ಮೂಕನಾಗಬೇಕು, ಜಗದೊಳು ಜಾಕಾಗಿರಬೇಕು.
ಹೌದು.
ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು.
ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಜಗದೊಳು ಜಗದೊಳು
ಹಲೋ.
ಮಹಾಮಾಯಿ ರೂಪಳಿಗೆ ನಮಸ್ಕಾರವೋ. ಎಲ್ಲರಿಗೂ ತಾಯಿಯಾದ ದೇವಿಗೆ ನಮಸ್ಕಾರವೋ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಮರಡ್ಡಿ ಮಲ್ಲಮ್ಮ.
ಆಹಾ.
ಧರಣಿ ಮ್ಯಾಗ ಶಿವ ಶರಣಿಯನ ಶಾಳೋ ಪತಿರಥ ಮಲ್ಲಮ್ಮ. ಹಾ ಪತಿರಥ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಮರಡ್ಡಿ ಮಲ್ಲಮ್ಮ. ಧರಣಿ ಮ್ಯಾಗ ಶಿವ ಶರಣಿ ಅನಶಾಳು ಹೇಮರಡ್ಡಿ ಮಲ್ಲಮ್ಮ. ಕೇಳರಿ ಪತಿವ್ರತ ಮಲ್ಲಮ್ಮ.
ಹುಚ್ಚ ಗಂಡಗ ಮೆಚ್ಚಿ ಪೂಜೆ ಮಾಡತಾಳೋ ನಿತ್ಯ ಆಕಿಯ ನೇಮ. ಅತ್ತಿನಾದುನ್ಯಾರೋ ಚುಚ್ಚಿ ಮಾತಾಡತಾರೋ ಮಚ್ಚಲ ಗುಣದ ವರ್ಮ. ನಿತ್ಯ ತಾನು ನಿಜ ಭಕ್ತಿಯ ಬಿಡಲಿಲ್ಲ
ಗಂಡನ ಮ್ಯಾಲ ಪ್ರೇಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಮರೆಡ್ಡಿ ಮಲ್ಲಮ್ಮ. ಹಾ ಪತಿರಥ ಮಲ್ಲಮ್ಮ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಮಹಿಮಾ ಆ ಧರಣಿ ಮ್ಯಾಲ ಶಿವ ಶರಣಿ ಅನಶಾಳು ಹೇಮರಡ್ಡಿ ಮಲ್ಲಮ್ಮ.
ಹೌದು ಹೌದು. ಲಮ್ಮ.
ಕೇಳರಿ ಪತಿವ್ರತ ಮಲ್ಲಮ್ಮ.
ಹಳಸಿದ ಅಂಬಲಿ ಎತ್ತಿ ನೀಡಳ ಅತ್ತಿಯಂತ ಧರ್ಮ.
ಅತ್ತಿ ನೀಡಿದ್ದು ಅಮೃತ ತಿಳದಳ ಪತಿವ್ರತ ಮಲ್ಲಮ್ಮ.
ಅಮೃತ ಪತಿವ್ರತ
ಭಕ್ತಿ ಒಂದು ಗಂಡಾಗ ತೋರ್ಸಿತಾನ್ ಊಟ ಮಾಡೋದು ಕಾಯಮ. ಧರಣಿ ಮ್ಯಾಗ ಶಿವ ಶರಣಿ ಅನಸ್ಯಾಳೋ ಪತಿವ್ರತ ಮಲ್ಲಮ್ಮ.
ಶಿವ ಶರಣಿ ಹಾ
ಹೇಮರೆಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಳುವೇನು ಮಹಿಮಾ. ಧರಣಿ ಮ್ಯಾಲ ಶಿವ ಶರಣಿ ಅನಶಳು ಹೇಮರೆಡ್ಡಿ ಮಲ್ಲಮ್ಮ, ಕೇಳರಿ ಪತಿವ್ರತ ಮಲ್ಲಮ್ಮ.
ಹಳಸಿದ ಅಂಬಲಿ ಎತ್ತಿ ನೀಡದಳು ಅತ್ಯಂತ ಧರ್ಮ. ಅತ್ತಿ ನೀಡಿದ್ದು ಅಮೃತ ತಿಳಿದಳ ಪತಿವ್ರತ ಮಲ್ಲಮ್ಮ. ಭಕ್ತಿ ಒಂದು ಗಂಡಾಗ ತೋರಿಸಳ ಊಟ ಮಾಡೋದು ಕಾಯಮ. ಧರಣಿ ಮ್ಯಾಗ ಶಿವ ಶರಣಿಯ ನಚಳೋ ಪತಿವ್ರತ ಮಲ್ಲಮ್ಮ. ಹೇಮರೆಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಳುವೇನು ಮಹಿಮಾ. ಧರಣಿ ಮ್ಯಾಲ ಶಿವ ಶರಣಿ ಅನಶಳು ಹೇಮರೆಡ್ಡಿ ಮಲ್ಲಮ್ಮ, ಕೇಳರಿ ಪತಿವ್ರತ ಮಲ್ಲಮ್ಮ.
ಧರಣಿ ಮ್ಯಾಗ ಹೇಮರೆಡ್ಡಿ ಮಲ್ಲಮ್ಮ. ಹಳಸಿದ ಅಂಬಲಿ ಒಳ್ಳೆ ಪಾವನ ಜಗಜ್ಯೋತಿ ಜಂಗಮ.
ಅವನ ಜಗಜ್ಯೋತಿ ಜಂಗಮ.
ಮಲ್ಲಮ್ಮನ ದನಗಳು ದಿನನಿತ್ಯ ಕಾಯ್ತಿದ್ದು ನೀಶ ಪ್ರಥಮ. ಬೀಸು ಜ್ವಾಳನೆಲ್ಲ ತಾನೇ ಬೀಸಿದವ
ಬೀಸದವ
ಭಕ್ತಿ ಒಂದೇ ನೇಮ.
ಭಕ್ತಿ ಒಂದ ನೇಮ.
ಧರಣಿ ಮ್ಯಾಗ ಶಿವ
ಶಿವ ಶರಣಿ ಅನಿಶಳು ಹೇಮ್ರೆಡ್ಡಿ ಮಲ್ಲಮ್ಮ, ಆ ಪತಿವ್ರತ ಮಲ್ಲಮ್ಮ.
ಪತಿರ
ಹೆಣ್ಣು ಬಳಗದಾಗ ಎತ್ತಿನ ಗರತಿ ಹೇಳುವೆ ಮೈಮಾ.
ಬರ್ಲೇ.
ಧರಣಿ ಮ್ಯಾಲ ಶಿವ ಶರಣಿ ಅನಿಸಲು
ಪತಿವ್ರತೆ ಮಲ್ಲಮ್ಮ.
ಹೇಮ್ರೆಡ್ಡಿ ಮಲ್ಲಮ್ಮ.
ಕೇಳರಿ ಪತಿವ್ರತ ಮಲ್ಲಮ್ಮ.
ಮಲ್ಲಮ್ಮನ ಶರೀರಕ್ಕ ಕಟ್ಟಿ ಕಟ್ಟಿದನ ಬಂದು ಆಗ ವರ್ಮ. ಹೋಗುವ ಧ್ವನಗಳ ಪೂಜೆ ನಡೀತದ, ನೋಡಿ ನಿಂತಾನೋ ಬರ್ಮ.
ಬರ್ಲ.
ಅತಿ ದುಃಖ ಮಾಡುತ್ತ ಬಾಳಳ
ಅತಿ ದುಃಖ ಮಾಡುತ್ತ ನಿಂತಳ.
ನಿರಸಾದಿ ತಮ್ಮ. ಧರಣಿ ಮ್ಯಾಗ ಶಿವ ಶರಣಿ ಪತಿರ
ಶರಣಿ ಅನಿಶಳು ಹೇಮ್ರೆಡ್ಡಿ ಮಲ್ಲಮ್ಮ, ಆ ಪತಿವ್ರತ ಮಲ್ಲಮ್ಮ.
ಮಲ್ಲಮ್ಮ.
ಹೆಣ್ಣು ಬಳಗದಾಗ ಎತ್ತಿನ ಗರತಿ ಹೇಳುವೇನ ಮಹಿಮಾ. ಧರಣಿ ಮ್ಯಾಲ ಶಿವ ಶರಣಿ ಅನಿಸಲು ಹೇಮರೆಡ್ಡಿ ಮಲ್ಲಮ್ಮ, ಪತಿವ್ರತ ಮಲ್ಲಮ್ಮ.
ಕರ್ಮ ಮಾಡಿದವರು ಮಾರ್ಯಂಗಾಗ್ಯದ, ನೋಡಿ ನಿಂತಾನೋ ಪರಮ. ಮಲ್ಲಮ್ಮನ ಪಾದಕ ಬಂದ ಬಿದ್ದಾರೋ, ಬಿಡಿಸ್ಯಾಳವರ ಕರ್ಮ.
ಬಿದ್ದಾರೋ ಎವ್ರ ಕರ್ಮ.
ತಾಯಿ ಪಾದ ಹಿಡಿದ ಉದ್ಧಾರ ಆಗ್ಯಾರ,
ಆರ ಮಾಡರೆ.
ತಾಯಿ ಪಾದ ಹಿಡಿದ ಉದ್ಧಾರ ಆಗಾರೆ.
ತಿಳಿರಿ ತಾಯಿ ಧರ್ಮ. ಧರಣಿ ಮ್ಯಾಗ ಶಿವ ಶರಣಿ ಅನಚಳೋ ಮಲ್ಲಮ್ಮ.
ಮ್ಯಾಗ ಶರಣಿ ಅನಿಶ ಹೇಮ್ರೆಡ್ಡಿ ಮಲ್ಲಮ್ಮ, ಆ ಪತಿವ್ರತ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಎತ್ತಿನ ಗರತಿ ಹೇಳುವೇನು ಮಹಿಮಾ. ಧರಣಿ ಮ್ಯಾಲ ಶಿವ ಶರಣಿ ಅನಶಾಲು
ಹೇಮ್ರೆಡ್ಡಿ ಮಲ್ಲಮ್ಮ, ಆ ಪತಿವ್ರತ ಮಲ್ಲಮ್ಮ.
ಹಾ ಮಲ್ಲಮ್ಮನ ಊರ ಸಿದ್ದಾಪುರ ಪ್ರಸಿದ್ಧ ಆಗ್ಯದ.
ಸಿದ್ದಾಪುರ ಇದಾಗದ ನೇಮ.
ರೆಡ್ಡ್ಯಾರ ಕುಲಕ ಉದ್ಧಾರ ಮಾಡ್ಯಾಳ ಪತಿವ್ರತ ಮಲ್ಲಮ್ಮ.
ಉತ್ತರ
ಇವತ್ತ ನನ್ನ ಕೂಡ ಯಾರೋ,
ಏ.
ಇವತ್ತ ನನ್ನ ಕೂಡ್ಗ ಜಂಬಿಗೆಯಿಂದ ಬಂದ.
ಇವತ್ತನ ಕೂಡ ಜಮಿಗೆಯಿಂದ ಬಂದ.
ಮಂಜು ಅದನು ತಮ್ಮ. ಧರಣಿ ಮ್ಯಾಗ ಶಿವ ಶರಣಿ ಅನಚಳ ಹೇಮರೆಡ್ಡಿ ಮಲ್ಲಮ್ಮ.
ಅನಿಸಳು ಆ ಪತಿರಥ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಳುವೆ ಮೈಮ.
ಧರಣಿ ಮ್ಯಾಗ ಶಿವ
ಮ್ಯಾಗ ಶಿವ ಶರಣಿ ಅನಿಸಳು.
ಶರಣಿ ಅನಿಸಲ ಹೇಮರೆಡ್ಡಿ ಮಲ್ಲಮ್ಮ.
ಹಾ ಪತಿವ್ರತ ಮಲ್ಲ.
ಸ್ವಾರ್ಥ ಮಲ್ಲಮ್ಮ.